YouTuber Mukalappa ವಿರುದ್ಧ ಧಾರವಾಡ ಪೊಲೀಸರು ಕೇಸು ದಾಖಲಿಸಿಕೊಂಡಿದ್ದಾರೆ. ಹೌದು, ಯೂಟ್ಯೂಬರ್ ಮುಕಳೆಪ್ಪ ಹಾಗೂ ಹಿಂದೂ ಯುವತಿ ಮದುವೆ ಮತ್ತು ಆ ನಂತರ ಉಂಟಾದ ದೊಡ್ಡ ವಿವಾದ ಏನಿರಬಹುದು ಎಂಬುದನ್ನು ತಿಳಿಯೋಣ. ಧಾರವಾಡದ ಪ್ರಸಿದ್ಧ ಯೂಟ್ಯೂಬರ್ ಮುಕಳೆಪ್ಪ ತಮ್ಮ ಚಾನೆಲ್ ಮೂಲಕ ಜನಪ್ರಿಯರಾಗಿದ್ರು. ಇತ್ತೀಚೆಗೆ ಅವರು ಹಿಂದೂ ಸಮುದಾಯ ಯುವತಿಯೊಂದಿಗೆ ಮದುವೆಯಾಗಿದ್ದಾರೆ ಎಂಬ ಕೂಡ ಸುದ್ದಿ ಹರಿದಾಡಿತು. ಇವರಿಬ್ಬರು ಪ್ರೀತಿಸಿ ಮದುವೆಯಾಗಿದ್ದಾರೆ ಎಂಬುದು ಕೇಳಿ ಬಂದಿದೆ ಮತ್ತು ಇದರ ವಿರುದ್ಧವಾಗಿ ಪೊಲೀಸ್ ಠಾಣೆಯಲ್ಲಿ ದೂರು ಕೂಡ ದಾಖಲಾಗಿದೆ. ಕಾರಣ ಧರ್ಮ ಬದಲಾವಣೆ, ಸಮಾಜದಲ್ಲಿ ಗೊಂದಲ ಮತ್ತು ಯುವತಿಯ ಕುಟುಂಬದ ಆಕ್ಷೇಪ ಇತ್ಯಾದಿಗಳು ಕಂಡುಬಂದಿದೆ. ಮುಕಳೆಪ್ಪ ತಮ್ಮ ಯೂಟ್ಯೂಬ್ ಮೂಲಕ ಜನರಲ್ಲಿ ಹತ್ತಿರವಾಗಿದ್ರು ಮತ್ತು ಆ ಯುವತಿಯು ಮುಕ್ಲೆಪ್ಪನನ್ನು ಚಾನೆಲ್ ಮೂಲಕವೇ ಪರಿಚಯವಾಗಿದ್ರು. ಇಬ್ಬರು ಪ್ರೀತಿಯಲ್ಲೂ ಕೂಡ ಮುಳುಗಿದ್ದಾರೆ. ಕೊನೆಗೆ ಪ್ರೀತಿ ಮದುವೆಯಾಗಿ ಬದಲ. ಇವರಿಬ್ಬರ ಮದುವೆ ಸೀಕ್ರೆಟ್ ಆಗಿ ನಡೆದಿದೆಯೋ ಅಥವಾ ತೆರೆಯಾಗಿ ನಡೆದಿದೆಯೋ ಅನ್ನೋದೇ ದೊಡ್ಡ ಕುತೂಹಲ ಆಗಿದೆ. ಇವರಿಬ್ಬರ ಮದುವೆಗೆ ದೊಡ್ಡ ವಿರುದ್ಧವೇ ಎತ್ತಿ ಕಾಣುತ್ತಾ ಇದೆ. ಇಂದು ಯುವತಿ ಮುಸ್ಲಿಂ ವ್ಯಕ್ತಿಗೆ ಮದುವೆ ಆಗಿದ್ದು ಲವ್ ಜಿಹಾದ್ ಎಂದು ಕೆಲವು ಆರೋಪಗಳು ಕೇಳಿ ಬರುತ್ತಾ ಇದೆ. ಕುಟುಂಬದವರು ಒಪ್ಪಿಗೆ ಇಲ್ಲದೆ ಮದುವೆ ಮಾಡಿಕೊಂಡಿದ್ದಾರೆ ಎಂದು ಆರೋಪ ಮಾಡಲಾಗಿದೆ. ಯೂಟ್ಯೂಬರ್ ಆದ್ರೂ ಇದರಲ್ಲಿ ಜವಾಬ್ದಾರಿ ತೋರಲಿಲ್ಲ ಎಂಬ ಟೀಕೆ ಕೂಡ ದೊಡ್ಡದಾಗಿ ಕಾಣುತ್ತಿದೆ. ಇವರಿಬ್ಬರ ಮದುವೆಗೆ ಜನರ ಪ್ರತಿಕ್ರಿಯೆ ಕೂಡ ತುಂಬಾ ಜೋರಾಗಿದೆ. ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಇವರಿಬ್ಬರ ಮದುವೆ ಬಗ್ಗೆ ಹೆಚ್ಚು ಚರ್ಚೆಗೆ ಕೂಡ ಮೀರಿದೆ. ಕೆಲವೊಬ್ಬರು ಪ್ರೀತಿ ವಿರುದ್ಧ ಆದ್ರೆ ಧರ್ಮ ಅಡ್ಡಿಯಾಗಬಾರದು ಎಂದು ಹೇಳಲಾಗುತ್ತಿದೆ. ಆದರೆ ಇನ್ನು ಕೆಲವೊಬ್ಬರು ಸಮಾಜಕ್ಕೆ ಕೆಟ್ಟ ಮಾದರಿ ಮತ್ತು ನಮ್ಮ ಸಂಪ್ರದಾಯಕ್ಕೆ ಹಾನಿ ಕೊಡುತ್ತದೆ ಎಂದು ವ್ಯಕ್ತಪಡಿಸುತ್ತಿದ್ದಾರೆ. ಆದರೆ ಯುವ ಜನತೆಗೆ ಇದು ಒಂದು ಪ್ರೀತಿಯಾಗಿರುತ್ತದೆ. ಹಿರಿಯರು ಮದುವೆ ಆದ್ರೆ ಎರಡು ಕುಟುಂಬಗಳ ಸೇರ್ಪಡೆಯಲ್ಲಿ ಆಗಬೇಕು, ಅದು ಮದುವೆ. ಇದೇ ತರ ಜನರ ಪ್ರತಿಕ್ರಿಯೆ ಹೆಚ್ಚಾಗಿ ತೋರಿ ಬರುತ್ತಾ ಇದೆ. ಈಗ ಮುಕ್ಲೆಪ್ಪನ ಮದುವೆಯಲ್ಲಿ ಕಾನೂನು ಏನೆಲ್ಲ ಹೇಳುತ್ತೆ ಅನ್ನೋದು ಕೂಡ ತಿಳಿದುಕೊಳ್ಳಬೇಕು. ಭಾರತದಲ್ಲಿ ಸ್ಪೆಷಲ್ ಮ್ಯಾರೇಜ್ ಆಕ್ಟ್ ಅಡಿಯಲ್ಲಿ ಯಾವುದೇ ಧರ್ಮದವರು ಮದುವೆ ಆಗಬಹುದು, ಆದರೆ ಕುಟುಂಬದ ಅನುಮತಿ ಬೇಕು. ಕಾನೂನು ಪ್ರತಿಕ್ರಿಯೆ ಸರಿಯಾಗಿ ನಡೆದಿದೆ ಎಂಬುದು ಕೂಡ ನೋಡಬೇಕು. ಲವ್ ಜಿಹಾದ್ ಪ್ರಕರಣ ಎಂದು ದೂರು ಬಂದಾಗ ಪೊಲೀಸರ ತನಿಖೆ ತುಂಬಾ ದೊಡ್ಡದಾಗುತ್ತದೆ. ಇದು ಕೋರ್ಟ್ ಮುಂದೆ ವಿಚಾರಣೆಗೆ ಕೂಡ ತಲುಪುವ ದೊಡ್ಡ ಸಾಧ್ಯತೆ ಕೂಡ ಇದೆ. ಇದೀಗ ಇವರ ಮದುವೆ ಪ್ರೀತಿ ಮತ್ತು ಸಮಾಜದಲ್ಲಿ ಏನೇನು ಆಕ್ಷೇಪಣೆ ನೀಡುತ್ತಿದೆ ಅನ್ನೋದು ಕೂಡ ತಿಳಿದುಕೊಳ್ಳೋಣ. ಪ್ರೀತಿ ಅಂದ್ರೆ ಎರಡು ಹೃದಯಗಳು ಒಕ್ಕಟ್ಟಾಗೋದು. ಆದರೆ ನಮ್ಮ ಭಾರತದಲ್ಲಿ ಧರ್ಮ, ಜಾತಿ, ಕುಟುಂಬ, ಸಮಾಜದ ಒತ್ತಡ ಹತ್ತಿರದ ಅಡ್ಡಿ ಇದು. ಮುಕಳೆಪ್ಪ ಮತ್ತು ಯುವತಿಯ ಪ್ರೀತಿ ಈಗ ಸಮಾಜಕ್ಕೆ ದೊಡ್ಡ ಪ್ರಶ್ನೆ ಮೂಡಿದೆ. ಪ್ರೀತಿ ಮಾಡೋದ್ರಲ್ಲಿ ತಪ್ಪಿಲ್ಲ, ಆದರೆ ಅದನ್ನು ಒತ್ತೊಯ್ಯೋದ್ರಲ್ಲಿ ಜವಾಬ್ದಾರಿ ಇರಬೇಕು ಅನ್ನೋ ಪಾಠ ಕೂಡ ನಾವು ಕಲಿಬೇಕಾಗುತ್ತದೆ. ಇದೀಗ ಒಂದು ಕಡೆ ಯುವತಿ ತನ್ನ ಪ್ರೀತಿಗಾಗಿ ಎಲ್ಲವನ್ನೂ ಬಿಟ್ಟಿದ್ದಾಳೆ. ಆದರೆ ತನ್ನ ತಂದೆ ತಾಯಿ ತಮ್ಮ ಮಗಳ ನಿರ್ಧಾರಕ್ಕೆ ನೋವು ಅನುಭವಿಸುತ್ತಾ ಇದ್ದಾರೆ.
ಇದೀಗ ಸಮಾಜದಲ್ಲಿ ಇದನ್ನೇ ದೊಡ್ಡ ವಿವಾದವನ್ನಾಗಿ ಮಾಡಿದೆ. ಈಗಾದ್ರೆ ನಿಜವಾಗಿ ತಪ್ಪು ಯಾರದ್ದು? ಪ್ರೀತಿಯದ್ದ, ಸಮಾಜದ್ದ ಅಥವಾ ಕಾನೂನದ ಅನ್ನೋದು ಕಾತುರದಿಂದ ಕಾಯಬೇಕಿದೆ. ಯೂಟ್ಯೂಬರ್ ಮುಕ್ಲೆಪ್ಪನ ಕತೆ ಇಂದು ದೊಡ್ಡ ಚರ್ಚೆಗೆ ಮೂಡಿದೆ. ನಾಳೆ ಇನ್ನೊಬ್ಬರ ಕತೆ ಇದೇ ಆಗಬಹುದು. ಅದಕ್ಕಾಗಿ ನಾವು ಕಲಿಯುವುದು ಏನ್ ಗೊತ್ತಾ? ಪ್ರೀತಿ ಮಾಡೋದ್ರಲ್ಲಿ ಧರ್ಮ ಜಾತಿ ಅಡ್ಡಿಯಾಗಬಾರದು. ಆದರೆ ಸಮಾಜದ ಜೊತೆ ಜವಾಬ್ದಾರಿ ಇರಬೇಕು. ಪ್ರೀತಿಗೆ ಮಿತಿ ಇಲ್ಲ, ಆದರೆ ಸಮಾಜದಲ್ಲಿ ಬಾಳಲು ಕಾನೂನು, ಸಂಪ್ರದಾಯ, ಕುಟುಂಬ ಎಲ್ಲದರಲ್ಲೂ ಗೌರವಿಸಬೇಕಾದ ಜವಾಬ್ದಾರಿ ನಮ್ಮದಾಗಿದೆ. ಇದೇ ತರ ಇನ್ನು ಅನೇಕ ನ್ಯೂಸ್ಗಳಿಗೋಸ್ಕರ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತೋದನ್ನ ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯಗಳನ್ನೆಲ್ಲ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಜೈ ಕರ್ನಾಟಕ. ಮತ್ತೆ ಸಿಗೋಣ.